ಪುಣ್ಯವನೇ ಮಾಡು, ಯಾಕೆ ಅದನ್ನ ಮಾಡಂತೀರಿ? ಅದನ್ನ ಬಿಟ್ರೆ ಬೇರೆ ಏನೂ ಹೇಳವಲ್ರಿಗಿರಿ, ಬರೀ ಅದನ್ನ ಹೇಳಾಕತ್ತೀರಿ ದಿನ. ಅವಾಗ ಒಬ್ಬ ಮನುಷ್ಯ ಕೇಳ್ತಾನ ಗುರುಗಳಿಗೆ, ಬರೇ ಮಾಡ್ರಿ, ಪುಣ್ಯ ಮಾಡ್ರಿ, ಪುಣ್ಯ ಮಾಡ್ರಿ, ದಾನ ಮಾಡ್ರಿ, ಧರ್ಮ ಮಾಡ್ರಿ, ಸತ್ಕರ್ಮ ಮಾಡ್ರಿ, ಉಪಕಾರ ಮಾಡ್ರಿ, ಬರೀ ಇದನ್ನ ಹೇಳ್ತೀರಿ, ಯಾಕೆ ಮಾಡ್ಬೇಕು ಅದನ್ನ ಪುಣ್ಯ? ಹೌದಿಲ್ರಿ? ಲಾಭ ಏನೈತಿ? ಅದಕ್ಕ ಮಹಾತ್ಮರು ಒಂದು ಮಾತನ್ನ ಬರೀತಾರ. ಏನು ಅಂತ ಕೇಳಿದ್ರೆ, ಈ ಪ್ರಪಂಚದೊಳಗ ನಿಜವಾದ ಮಿತ್ರರು, ಈ ಪ್ರಪಂಚದೊಳಗೆ ನಿಜವಾದ ಮಿತ್ರರು 4 ಮಂದಿ ಅದಾರಪ್ಪ. ಆ 4 ಮಂದಿ ಒಳಗ ನೀ ಮಾಡಿದ ಪುಣ್ಯನೂ ಏನೈತಿ ಅಂತಂದ್ರ ಅದನ್ನು ಒಂದು ಮಿತ್ರ ಐತಿ ಹೇಳ್ತಾರ ಅವ್ರು. ಯಾಕೆ ಪುಣ್ಯ ಮಾಡಂತೀವಿ ಅಂತ, ನಮ್ಗೇನು ಕೆಲಸ ಇಲ್ಲೇನು? ಕೆಲಸ ಇಲ್ಲೇನು ನಮ್ಗ, ಯಾಕೆ ಮಾಡಂತೀವಿ ಅಂತ ಕೇಳಿದ್ರ, ವಿದ್ಯಾಮಿತ್ರಂ ಪ್ರವಾಸೇಶು ಭಾರ್ಯಾಮಿತ್ರಂ ಗೃಹೇಶು ಚ ವ್ಯಾಧಿತ ಔಷಧಂ ಮಿತ್ರಂ ಧರ್ಮೋ ಮಿತ್ರಂ ಮೃತಶ್ಚ ಚ. ನೋಡ್ರಿ, ಏನಿರ್ಲಿಕ್ಕೂ ಪರವಾಗಿಲ್ಲ, ವಿದ್ಯಾ ಗಳಿಸ್ಬೇಕ್ರಿ ಜೀವನದಾಗ. ವಿದ್ಯೆ ಇಲ್ಲದವನ ಬಾಳುವ ಎದಕ್ಕಿಂತ ಕಡಿ ಅಂತ್ರಿ? ಹದ್ದಿಗಿಂತಲೂ ಕಡೆ. ಒಬ್ಬ ವಿದ್ಯಾವಂತ ಇದ್ದ ಅಂತಂದ್ರ ಆ ವಿದ್ಯೆಯಿಂದ ಅವನಿಗೆ ರೂಪ ಬರ್ತದಂತ. ವಿದ್ಯಾವಂತ ಮನುಷ್ಯಾಗ ಎಷ್ಟು ಕಿಮ್ಮತ್ತದ ರೀ ಈಗಿನ ಕಾಲದಾಗ. ಏನಾರ ಕಲಿ ಮಾಡ್ಲಿಕ್ಕೂ ಪರವಾಗಿಲ್ಲ, 4 ಅಕ್ಷರ ಜ್ಞಾನ ನಿನಗಿರ್ಬೇಕು. ಯಾಕಂತ ಕೇಳಿದ್ರ ಆ ವಿದ್ಯೆ, ನೀನು ಕಲ್ತಿರುವಂತಹ ವಿದ್ಯೆ, ನೀ ಯಾವ ದೇಶದಾಗರ ಇರು, ಯಾವ ನಾಡ್ನ್ಯಾಗ ಇರು, ನೀ ಕಲಿತಂತ ವಿದ್ಯೆ ನಿನಗೇನ್ ಮಾಡ್ತದದು? ತುಂಬಿಸ್ತತಿಲ್ರಿ ಹೊಟ್ಟಿ. ನೀವು ಇದ ಊರನವ್ರ ಅದಿರೇನ? ನೀವು ಕಲ್ತ್ ಹೊರಗಿನವ್ರ ಅದಿರಿ ಇಲ್ಲಿ? ಇಲ್ಲಿ ಎದಕ್ ಬಂದಿರಿ ಇಲ್ಲಿ? ಹೇ, ಎದಕ್ ಬಂದಿರಿ? ಇದು ಹೆಂಗ್ ಬಂದದ? ಪೂಸೆಟ್ಟಿ ಬಂದ ಗೌರ್ಮೆಂಟ್ ಏನ್ ನಮ್ದು ಏನ್ರ ಸಂಬಂಧಿಕರದಾರನ ಅವ್ರು? ಅವ್ರು ಹೆಂಗ್ ಕೊಡೋದು, ಎದ್ರ ಸಂಬಂಧ ಕೊಡ್ತಾರ ಅವ್ರು ನಿಮಗೆ ರೊಕ್ಕ? ನಿಮ್ಮ ಮತೆಕ್ ವಿದ್ಯೆ ಅದ, ಅವ್ರಿಗೆ ಬೇಕಾದ ವಿದ್ಯೆ ನಿಮ್ಮ ಮತೆಕ್ ಐತೆ ಅಂತ ತಿಳಿದ ಅವ್ರು ನಿಮಗೆ ಪಗಾರ ಕೊಡ್ತಾರ. ಯಾವ ಊರು ಏನ್ ಕತೆನು, ಯಾವ ಜಿಲ್ಲಾದವ್ರು ಅದಿರೋ ಏನ್ ಕತೆನು. ಯಾಕ್ರಿ ಇಲ್ಲಿ ಬಂದಾಗ ಬಿ ಗುಡಿಯಾಗ ತಳ ಊರಿರಲ್ಲ ಎಲ್ಲಾರು, ಯಾವ್ದಕ್ಕೆ ಊರಿರಿ?
ನಿಮ್ಮ ಮತೆಕ್ ವಿದ್ಯೆ ಐತಿ. ಈ ಊರಿಗೆ ಅಥವಾ ಇಲ್ಲಿರುವಂತಹ ಆ ಒಂದು ಆಫೀಸ್ಗಳಿಗೆ, ಕಚೇರಿಗಳಿಗೆ ಅವರಿಗೆ ಬೇಕಾದಂತಹ ವಿದ್ಯೆಯಿಂದ ಬುದ್ಧಿ ನಿಮ್ಮೊಳಗೈತಿ, ನಿಮ್ಮೊಳಗೈತಿ. ಬುದ್ಧಿಗೆ ವಿದ್ಯಾಕ ಭಾಳ ಬೆಲೆ ಐತ್ರಿ ಈಗಿನ ಕಾಲದೊಳಗೆ. ರೊಕ್ಕ ಇರ್ಲಿಕ್ಕೂ ಪರವಾಗಿಲ್ಲ, ವಿದ್ಯೆ ಇರ್ಬೇಕ್ರಿ ಮನುಷ್ಯನಿಗೆ. ಏನ್ರಿ ವಿದ್ಯೆ ಏನ್ ಮಾಡ್ತದಂದ್ರ ಎಂಥ ಪ್ರಸಂಗದೊಳಗನು ನಿನ್ನ ಹೊಟ್ಟೆ ತುಂಬಿಸ್ತದ. ಜಗತ್ತಿನೊಳಗ ರೊಕ್ಕ ಗಳಿಸ್ಲಿಕ್ಕೆ ನಡೀತದ, ವಿದ್ಯಾ ಗಳಿಸಲಾರ್ದ ಇರಬಾರ್ದು. ತಿಳಿತಿಲ್ರಿ? ವಿದ್ಯಾ ಗಳಿಸ್ಬೇಕು. ಇದು ಎಲ್ಲಿ ಹೋದ್ರೂ ಜೊತೆಯಾಗಿ ಇರ್ತದ. ಭಾರ್ಯಾ ಮಿತ್ರಂ ಗೃಹೇಶು ಚ. ಮನೆಯಾಗ ಯಾರ ಮಿತ್ರರಿ? ನಿಮ್ಮ ಫ್ರೆಂಡ್ ಯಾರ್ರಿ ಮನ್ಯಾಗ? ಯಾರ್ರಿ? ನಿಮ್ಮ ಅರ್ಧ. ನಿಮ್ಮ ಅರ್ಧ ಯಾರು? ನಿಮ್ಮ ಅರ್ಧ ಯಾರು? ಪೂರಾ ನುಂಗೇ ಬಿಟ್ರಿ, ಏನು ಅರ್ಧ? ನಿಮ್ಮ ಅರ್ಧ ಅವರು ಅರ್ಧಾಂಗಿ ಅಂತೀರಿ, ಗೊತ್ತತ್ತಿಲ್ಲ ನಿಮಗ? ನೀವು ಅಂತೀರಿಲ್ಲ ಅಕ್ಕಿಗೆ. ಇನ್ನೂ ಒಂದಿಷ್ಟು ಮಂದಿ ಏನ ನಮ್ಮ ಧರ್ಮ ಪತ್ನಿ ಅಂತಾರ. ಏಕ್ರಿ? ಯಾವ ಮನಿ ಒಳಗ ಹೆಂಡತಿ ಚಲೋ ಅದಾಳ, ಚಲೋ ಅದಾಳ ಅಂದ್ರೆ ಭಾಳ ಸುಂದರ ಅದಾಳ ತಿಂಗ್ ತಿಳ್ಕೊಬೇಡ್ರಿ. ಯಾವ ಮನಿ ಒಳಗ ಅಡಿಗೆ ಮನಿ ಸುದ್ದ ಐತಲ್ಲ, ಆ ಮನುಷ್ಯ ಹೆಂಗಿರ್ತಾನ ಅಂದ್ರೆ ಹೊರಗೆ ಭಾಳ ಆನಂದದಿಂದ ಇರ್ತಾನ. ಯಾರ ಮನ್ಯಾಗ ಅಡಿಗೆ ಮನಿ ಸುದ್ದಿಲ್ಲಲ್ಲ, ಅವ್ ಎಲ್ಲಾದ್ರೂ ಸಿಡಿ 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 ಸಿಡಿ. ಯಾಕಂದ್ರೆ ಹೆಂಡ್ರ ಕೋಪ ತಂದು ಮಂದಿ ಮ್ಯಾಲಗ ನಿಮ್ಮ ಆಫೀಸ್ದಾಗ ಇರ್ತಾರಲ್ಲ ಅವ್ರ ಕೆಳಗಿನವ್ರಿಗೆ ನೀವು ಯಾರು ಹೆಂಡತಿ ಮೇಲಿನ ಕೋಪ ತಂದು ಇಲ್ಲಿ ಹಾಕ್ತಿರ್, ಹೌದಿಲ್ಲ? ಮನೆಯಾಗ ಹೆಂಡತಿ ಒಬ್ಬ ಚಲೋ ಇದ್ಲು ಅಂತಂದ್ರೆ ಬಗೆಹರಿತ್ ನೋಡ್ರಿ. ದುಡಿದು ಒಯ್ದು ಕೊಡೋದಷ್ಟ ನಿನ್ನ ಕೆಲಸ. ನಿಮಗೆ ಭಾಳ ವಿಚಿತ್ರ ಅನಿಸ್ತಿರ್ಬೇಕು, ನಾವು ದುಡಿತೀವ್ರಿ ಮನ್ಯಾಗ ಕೂತ್ ಅವ್ರು ಏನು ಮಾಡ್ತಾರ ಅಂತಂದ್ರೆ, ನೀವು ತಿಂಗಳ 20,000 ರೂಪಾಯಿ ಕೊಟ್ರು ಅಂಥ ಕೆಲಸ ಮಾಡೋರು ನಿಮಗೆ ಸಿಗಂಗಿಲ್ಲ. ಸಿಗ್ತಾರನ? ಹಾಂ, ಎದ್ದು ಹಿಡಿದು ಮನ್ಕೊಳ್ಳುತನ ನಿಮ್ಮ ಸೇವೆ ಮಾಡ್ತಾರ ಅವ್ರು. ಹಾಂ, ಕಸ ಹೊಡಿಯೋದು ಬೇರೆ. ನೀವು ನೋಡ್ರಿ, ಕಸ ಮುಸ್ರಿ ಮಾಡೋರಿಗೆ, ಅಡ್ಗೆ ಮಾಡೋರಿಗೆ ಪಗಾರ ಎಟ್ಟೈತಿ? ಎಟ್ಟೈತಿ? 1 to all ಮಾಡ್ತಾರೆ. ನಿನ್ನ ಮಕ್ಕಳು ಸಂಬಳಸ್ತಾರೆ, ನೀನು ಸಂಬಳಸ್ತಾರ, ನಿನ್ನ ಬಟ್ಟೆ ಒಗಿತಾರ. ಹಾಂ, ಹೆಂಗೆ ಮಾಡ್ತಾರ ಅಂದ್ರೆ ಇದು ನಂದೈತಿ ಅನ್ನುವಂಥ ಭಾವನಾದಿಂದ ಮಾಡ್ತಾರೆ. ಯಾವ ಮನಿಯೊಳಗ ಹೆಣ್ಮಗಳು, ಯಾವ ಮನಿ ಒಳಗ ಒಬ್ಬಾಕಿ ಸ್ತ್ರೀ, ಯಾವ ಮನಿಯೊಳಗ ಒಬ್ಬಾಕಿ ಧರ್ಮ ಪತ್ನಿ ಸಂತೋಷದಿಂದ ಇರ್ತಾಳ, ಆಕಿ ಹೆಂಗ ಅಂತ ಕೇಳಿದ್ರೆ ಗಂಡನಿಗೆ ಮಿತ್ರಳಾಗುತ್ತಾಳೆ.
ಆಪತ್ಕಾಲದೊಳಗೆ ಮನ್ಯಾಗ ಯಾರ್ರಿ ನಮ್ಮವ್ರಾಗೋರು? ನಿಮ್ಗ ಹೆಂಡ್ತಿನ ಯಾಕ್ರಿ? ಎಲ್ಲಾರು ಕೈ ಬಿಡ್ತಾರ ಒಂದ್ ಟೈಮ್ಕ. ಸಾಲ ಸೂಲ ಆದ ಮೇಲೆ ಅಣ್ತಂಬ್ರು ಬಿಡ್ತಾರ, ಬಿಡ್ತಾರ ಇಲ್ರಿ? ಮನ್ಯಾಗ ಎಲ್ಲರೂ ಬಿಡ್ತಾರ. ಬೇರೆ ಆದ ಮೇಲೆ ನೋಡ್ಬೇಕು, ಸಾಲ ವರಿಸಿ ಹೊರಗೆ ಹಾಕಿದ್ರೆ ಜೋಡಿಗೆ ಯಾಳು ಬರ್ತಾರ? ಆಕೆ ಬರ್ತಾಳ. ಯಾಕ್ರಿ? ನಿನಗೆಲ್ಲದಕ್ಕೂ ಹೆಗಲಿಗೆ ಹೆಗಲಿಗೆ ಕೊಟ್ಟು ನಿನ್ನ ಜೀವನ ಮೆಟ್ಟಿಗೆ ಹಚ್ಚಕ್ಯಾರ್ರಿ ಹೆಂಡತಿ. ಅದಕ್ಕೆ ಅವ್ರು ಹೇಳ್ತಾರ, ಭಾರ್ಯಾ ಮಿತ್ರಂ ಗೃಹೇಶು ಚ ವ್ಯಾಧಿತ ಔಷಧಂ ಮಿತ್ರಂ. ನಮಗ ಆರಾಮಿಲ್ಲ ಅಂದ್ರ ಮಿತ್ರ ಯಾರ್ರಿ? ಮಾತಾಡಬೇಡ್ರಿ. ನಮಗ ಆರಾಮಿಲ್ಲ ಅಂದ್ರೆ ಯಾರು ಮಿತ್ರರಿ ನಮಗ? ಔಷಧ. ಆರಾಮಿಲ್ದಾಗ ಏನ್ ಬೇಕು? ನಮ್ಮ ಆರೋಗ್ಯವನ್ನ ಸುಧಾರಿಸಕ ನಮಗೇನ್ ಬೇಕ್ರಿ? ಮೆಡಿಸಿನ್ ಬೇಕು, ಔಷಧ ಬೇಕು. ಯಾವ ರೋಗ ಅದಾವ ಆ ಎಲ್ಲ ರೋಗಗಳಿಗೂ ಯಾವ್ದು ಮಿತ್ರರಿ? ಔಷಧಗಳೇ ಮಿತ್ರ. ಇನ್ನೊಂದು ಮಿತ್ರ ಹೇಳ್ತಾರ ಅವ್ರ ಕಡಿಕ, ಏನು ಅಂತ ಕೇಳಿದ್ರ, ಧರ್ಮೋ ಮಿತ್ರಂ ಮೃತಸ್ಯ ಚ. ನೀನು ಗಳಿಸಿರುವಂತ ಇವೆಲ್ಲ ಇಲ್ಲಿವ ಇವು. ಯಾಕ್ರಿ? ಈ ಲೋಕದೊಳಗಿನ ವ್ಯವಹಾರಕ್ಕಿವೆಲ್ಲ ತಿಳಿತಿಲ್ರಿ. ಈ ಶರೀರ ಪೋಷಣೆಗೆ ಇವು ಎಲ್ಲವೂ ಏನದಾವ ಅಂತ ಕೇಳಿದ್ರ ಮಿತ್ರರದಾವ ಇವು ಇಲ್ಲಿ ಇಲ್ಲಿ. ಆದ್ರ ಧರ್ಮೋ ಮಿತ್ರಂ ಮೃತಸ್ಯ ಚ, ನೀನು ಸಾಯುವಾಗ ನಿನಗೆ ಯಾರು ಮಿತ್ರರಾಗಿ ಬಂದು ನಿಂದಿರ್ತಾರ ಅಂತ ಕೇಳಿದ್ರ ನೀನು ಮಾಡಿದ ಪುಣ್ಯವೇ ನಿನಗೇನಾಗ್ತದ? ಮಿತ್ರನಾಗಿ ಬಂದು ನಿನಗ ರಕ್ಷಣಾ ಮಾಡ್ತದ. ಅದಕ್ಕೆ ಚಾಣಕ್ಯ ಹೇಳ್ತಾನ, ಧನಾನಿಮು ಭೂಮೌ ಪಶವಶ್ಚ ಗೋಷ್ಠಿ ಭಾರ್ಯಾಗೃಹದ್ವಾರೇ ಜನಸ್ಮಶಾನೆ ದೇಹಶ್ಚಿತಾಯಾಂ ಪರಲೋಕ ಮಾರ್ಗೆ ಕರ್ಮಾನುಗೋ ಗಚ್ಚತಿ ಜೀವ ಏಕಃ. ಸತ್ತಾಗ ಯಾರು ಬರ್ತಾರ? ಹೋಗ್ಯಾರ ನನ್ ಜೋಡಿಗೆ ಯಾರ? ಧನಾನಿ ಭೂಮೌ ಪಶವಶ್ಚ ಗೋಷ್ಠಿ, ನೀ ಗಳಿಸಿದ ರೊಕ್ಕ ಎಲ್ಲಿರ್ತದ? ಬ್ಯಾಂಕಿನ್ಯಾಗ ಇರ್ತದ. ನೀನು ಹೊಲ ಅಲ್ಲೇ ಉಳಿತದ, ನೀನು ಕೊಟ್ಟಿಗ್ಯಾಗ ದನಗಳು ಅಲ್ಲೇ ಉಳಿತಾವ. ಭಾರ್ಯಾಗೃಹ ದ್ವಾರೆ, ಅವಾಗಿನ ಕಾಲಕ್ಕೆ ಹೆಣ್ಮಕ್ಳು ಹೊರಗೆ ಹೊಕ್ಕಿದ್ದಿದ್ದಿಲ್ರಿ. ಅವ್ರು ಎಲ್ಲಿ ತನ ಕಳ್ಸಾಕ್ ಬರ್ತಿದ್ರಿ ಹೆಣ? ಬಾಗಿಲು ತನ.
ಜನ ಸ್ಮಶಾನೆ, ಯಾರು ಬಿಟ್ರು ಹೊತ್ಕೊಂಡವ್ರಿಗಂತರೂ ಕರ್ಮ ಬಿಡಂಗಿಲ್ಲ ನೋಡ್ರಿ. ಅವ್ರು ಎಲ್ಲಿ ತನ ಬರ್ತಾರ? ಹೆಣ ಹೊತ್ಕೊಂಡಾರ ಎಲ್ಲಿಗೆ ಬರ್ತಾರ? ಜನ ಕಳ್ಸಕ್ಕೆ ಎಲ್ಲಿ ತನ ಬರ್ತಾರೆ? ಭಾಳ ಪ್ರೀತಿ ಅವದಾನಂತೆ, ಭಾಳ ಮಂದಿ ಸೇರ್ತಿರ್ಬೇಕ. ನಿನ್ನಂತ ಪ್ರೀತಿಯ ಸ್ನೇಹಿತನನ್ನು ಬಿಟ್ಟು ನಾನು ಬದುಕಲಾರೆ ಮಿತ್ರ, ನಾನು ಬರುತ್ತೇನೆ ಅಂತೇಳಿ ಯಾರ ಜೋಡಿ ಬಂದಾರನ? ಎಲ್ಲಿ ತನ ಬರ್ತಾರ? ಹೆಂಗ ನೋಡ್ರಿ, ಭಾರ್ಯಾಗೃಹ ದ್ವಾರೆ ಜನ ಸ್ಮಶಾನೆ, ಅಲ್ಲಿ ತನ ಅಟ್ಟ ಬರ್ತಾರ. ಹೋಗ್ಲಿ ಬಿಡ್ರಿ, ಇವ್ರ ಹೊರಗಿನ ಇದರ ಎಲ್ಲಿ ತನ ಬರ್ತದ? ದೇವಶ್ಚಿತಾಯಾಮ್. ಈ ಶರೀರ ಏನಾಗ್ತದರಿ? ಇದ ಯಾವ ಶರೀರದ ಮ್ಯಾಲ ಅಭಿಮಾನ ಇಟ್ಕೊಂಡು ಯಾವ ಶರೀರದೊಳಗೆ ಉಳಿದೆ ಜೀವಾತ್ಮನೇ ನೀನು ಪುಣ್ಯ ಪಾಪ ರೂಪ ಕರ್ಮವನ್ನು ಮಾಡಿಯಲ್ಲ, ಈ ಕರ್ಮ ಮಾಡಾಕ ಹಚ್ಚಿದ್ದು, ಈ ಕರ್ಮಕ್ಕೆಲ್ಲದಕ್ಕೂ ಸಾಥ್ ಕೊಟ್ಟದ್ದು ಈ ಶರೀರ ಐತಲ್ಲ, ಇದರ ಬರ್ತದ ನಿನ್ ಜೊತೆಗೆ ಬರ್ತದನ? ಅದೇನಾಕತಿ? ಸುಡವ್ರಿದ್ರ ಬೆಂಕಿಗೆ ಹೋಕತಿ, ಹುಗಿಯವ್ರಿದ್ರ ಮಣ್ಣಾಕತಿ. ಅದನ್ನ ಮೀರಿ ಯಾರ ಬಂದಾರೇನು? ಕರ್ಮಾನುಗೋಗಚ್ಚತಿ. ನೋಡ್ರಿ, ನೀನು ಮಾಡಿರುವಂತಹ ಪುಣ್ಯ ಪಾಪರೂಪ ಕರ್ಮದ ಕುದುರೆ ಪ್ರಾಣಗಳನ್ನ ಕುದುರೆ ಮಾಡ್ಕೊಂಡ ಈ ಇದೇನ್ ಮಾಡ್ತದಂದ್ರ ಜೀವಾತ್ಮ ಎದ್ರ ಜೊತೆಗೆ ಹೋಗತೈತ್ರಿ? ಕರ್ಮದ ಜೊತೆಗೆ ಹೋಕ್ಕೈತಿ. ಇಷ್ಟೆಲ್ಲ ಅದಾವ ಅಂದ್ರ ಇವೆಲ್ಲ ಎದಕ್ಕೂ ಕೆಲಸಕ್ಕೆ ಬರಂಗಿಲ್ಲ ತಮ್ಮ. ಅದಕ್ಕೆ ಒಬ್ಬ ಕವಿ ಹೇಳ್ತಾನ, ಏನು ಅಂತ ಕೇಳಿದ್ರ ಮಹಾಲಿಂಗ ರಂಗರ್ ಹೇಳ್ತಾರ, ಹೆಂಡಿರೇತಕೆ ಮಕ್ಕಳೇತಕೆ ಬಂಡಿ ತುಂಬಿದ ಧನವದೇತಕೆ ಮಂಡೆ ತುಂಬಿದ ಬಳಗವಿದ್ದೆ ನಹುದು ಯಮಭಟರು ಚಂಡ ಪಾಶದಿ ಕಟ್ಟಿ ಕಳನನು ಕೊಂಡು ಹೋವಂದದಲಿಹಿತವರು ಕಂಡು ಬಿಡಿಸುವ ರುಂಟೆಯಾರಿದ್ದೇನು ಫಲವೆಂದ. ನೀನು ಮರಣಶಯೊಳಗದಿ, ಈಗೋ ಇನ್ನೊಂದಿಟ್ಟು ಟೈಮ್ ನೀನು ಹೋಗಾವದಿ. ಆ ಟೈಮದೊಳಗ ಹೆಂಡಿರೇತಕೆ ಮಕ್ಕಳೇತಕೆ, ಯಾರ ಮೇಲಿನ ಅಭಿಮಾನಕ್ಕೆ ಬಿದ್ದು 108 ಮಲ್ಲ ಮುಡಿ ಮಾಡಿ ಮಂದಿ ಹೊಟ್ಟಿ ಬಡದ, ಮಂದಿ ಬೆನ್ನಿಗೆ ಹೊಡೆದ, ಬಡವರು ಹೊಟ್ಟಿ ಬಡದ ನೀವಲ್ಲ ಮತ್ತ ಗಳಿಸ್ತಾವ್ ನೋಡ್ರಿ. ಗಳಿಸಿ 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 ಹೆಂಡ್ರ ಸಂಬಂಧ ಇಡ್ತಾವ, ಮಕ್ಕಳ ಸಂಬಂಧ ಇಡ್ತಾವ. ಹೆಂಡಿರೇತಕೆ ಮಕ್ಕಳೇತಕೆ, ಹೆಂಡ್ತಿಂದ ಆಕೆ ಅಕ್ಕಳೇನು ಅಕ್ಕಳ ಆಗಂಗಿಲ್ಲ.
ಮಕ್ಕಳೇ ತಕಿ. ಅಷ್ಟು ಮಂದಿ ಮಕ್ಕಳೊಳಗ ಯಪ್ಪ ನೀ ಸಾಯಬೇಡ, ನಮ್ಮ ಸಂಬಂಧ ಆಯುಷ್ಯ ಇಡೀ ಎಲ್ಲ ಇದು ಚಲೋ ಮಾಡಿ ನೀ ನಮ್ಮ ಸಂಬಂಧನ ನಿನ್ನ ಆಯುಷ್ಯವನ್ನು ಕಳೆದಿ, ಅದಕ್ಕಾಗಿ ಅವುಗ ಜೋಡಾಗಿ ನೀ ಇದ್ದು ಬಿಡು, ಇನ್ನೊಂದಿಷ್ಟು ದಿನ ನಿನ್ನ ಬದ್ಲಿ ನಾ ಹೊಕ್ಕನಪ್ಪ ಅಂತೇಳಿ ಯಾವ ಮಗಾರ ಮುಂದೆ ಬಂದಾನೇನು? ಬಂದಾಳನ ಬಂದಾನ ಮಗಳರ ನಿಂದ್ರಂಗಿಲ್ಲ ಅವರು. ನೋಡ್ಬೇಕ್ರಿ, ಮಗಳು ದೊಡ್ಡ ಮನಿಗೆ ಮೆಟ್ಟಿಗೆ ಹಚ್ತಾರ್ರಿ. ಮೊನ್ನೆ ಹೇಳಿನಲ್ಲ, ಭಾಳ ದೊಡ್ಡ ಮನಿಗೆ ಮೆಟ್ಟಿಗೆ ಹಚ್ತಾರ. ಏನು ಬಂಗಾರ ಏನು ಉಂಡಿ ಕೊಡೋದು ಯಾಕ್ರಿ? ವರದಕ್ಷಿಣೆ ಕೊಟ್ಟು ಭಾಳಷ್ಟು ಬಂಗಾರ ಕೊಟ್ಟು ಮದ್ವೆ ಮಾಡಿ ದೊಡ್ಡ ಶ್ರೀಮಂತ ಯಾಕ್ರಿ, ಯಾವುದೋ ದೊಡ್ಡ ಒಂದು ಇಂಜಿನಿಯರ್ಗೋ ಯಾವನಿಗೋ ಮದ್ವೆ ಮಾಡಿ ಕೊಟ್ಟು ಬೆಂಗಳೂರು ಕಳಿಸ್ತಾರ. ಆಕಿ ಎರಡು ಹಡ್ದಿರ್ತಾಳ, ಇದು ಸಾಯುವಂಥ ಪರಿಸ್ಥಿತಿ ಒಳಗೆ ಬಂದಿರ್ತದ. ಆಕಿ ಹೋಗೋ ಮುಂದೆ ಅತ್ಕೋತ ಹೋದ ಆಕಿ ಗಂಡನ ಬಿಟ್ಟು ಬರಾಕ್ ಒಲ್ಲೆತ್ತಾಳ್ರಿ. ಈಗ ನಿಮ್ಮ ಕಡೆ ಹೆಂಗೋ ಗೊತ್ತಿಲ್ಲ. ಆಕಿ ಅಂತಾಳ, ಯಾಕೆ ಭಾಳ ಸೀರಿಯಸ್ ಅದಾನೇನು? ಹೌದ್ ತಂಗಿ, ಹೌದ್ ತಂಗಿ ಅಂದ ಕೂಡ್ಲೇನ ಬಡ ಬಡ ಗಂಡಗ ಮಕ್ಕಳಿಗೆ ಬಿಟ್ಟು ಬರ್ತಾಳ ಆಕಿ. ಬಂದ ನೋಡ್ತಾಳ, ಒಂದೆರಡು ದಿನ ಎಕ್ಸ್ಟ್ರಾ ಆಗ್ಬೇಕು ಅದು ಸಾಯುದು. ಯಾರ್ರಿ ಆ ಹುಡುಗಿ ಅಪ್ಪ ಸಾಯುದು ಒಂದೆರಡು ದಿನ ಲೇಟ್ ಆಗ್ಬೇಕ. ಇವ ಇನ್ನೊಂದು ಸ್ವಲ್ಪ ದಿನಾರ ಬಿಟ್ಟು ಬರ್ತಿದ್ವ, ನನ್ನ ಗಂಡಗ ಅಡ್ಗೆ ಮಾಡೋರು ಯಾರಿಲ್ಲ, ನನ್ನ ಮಕ್ಕಳಿಗೆ ಸಾಲಿಗೆ ಕಳ್ಸೋರು ಯಾರಿಲ್ಲ, ಹುಡುಗರು ಸಾಲಿ ಹೈರಾಣ ಆಕೈತಿ, ದೊಡ್ಡ ಸಾಲಿಗೆ ಹಾಕಿವು, ಕಂಡಪಟ್ಟಿ ಡೊನೇಷನ್ ಕೊಟ್ಟು ಸಾಲಿಗೆ ಹಾಕಿವು, ಹುಡುಗರು ಸಣ್ಣದು, ಇವ್ರಿಗೆ ಹೊರಗಿಂದ ಏನೂ ರೂಢಿ ಇಲ್ಲ, ಬರೀ ನನ್ನ ಕೈ ಅಂದ ತಿಂತಾರೆ ಇವ್ರು, ಹೊರಗಿಂದ ಏನೇನು ಚಟ ಇಲ್ಲ ಇವ್ರಿಗೆ. ಹೊತ್ತು ಹೊಂಟ್ರೆ ನಾನು ಅಡ್ಗೆ ಮಾಡಿ ಹಾಕ್ಬೇಕು ಇವ್ರಿಗೆ. ಯಾರಿಗೆ? ಇವ್ರು ಊಟಕ್ಕೆ ಭಾಳ ಹೈರಾಣ ಆಗಾಕತ್ತಾರ ನಮ್ಮ ಯಜಮಾನ್ರು. ಸತ್ತ ಮೇಲೆ ಹೇಳ್ರಿ ಬರ್ತನ ತಳಕ್ಕೆ. ನೋಡ್ರಿ, ಮಗಳು ಮಾಡಿದ್ದೆಲ್ಲ ಗಂಡ್ರ ಮಕ್ಕಳಿಗೆ, ಮಕ್ಕಳು ಗಂಡು ಮಕ್ಕಳು ಮಾಡಿದ್ದೆಲ್ಲ ಹೆಂಡ್ರ ಮಕ್ಕಳಿಗೆ. ಯಾರಕ್ಕ ನೀ ಸಾಯುದ ದಾರಿ ನೋಡ್ತಿರ್ತಾರ, ಅದ್ರಾಗ ಒಂದ್ 2-3 ತಿಂಗಳು ನೆಲ ಹಿಡೋದು ಹಾಸಿಗೆ ಹಿಡಿದು ಬೀಳ್ಬೇಕು. ಅತ್ತಾಗ ಹೋದ್ರೂ ಚಿಂತಿ ಯಾವಾಗ ಸಾಯ್ತಾನ ಅನ್ನೋದು, ಈ ಕಡೆ ಹೋದ್ರೂ ಚಿಂತಿ ಯಾವಾಗ ಹೋಗತ್ತಿದ ಅನ್ನೋದು, ಅದೇ ದಾರಿ ನೋಡ್ತಿರ್ತಾರೆ ಎಲ್ಲಾರು. ನೀನು ಉಳಿಸ್ಕೋಬೇಕು, ನೀ ಇನ್ನೊಂದಿಷ್ಟು ದಿನ ಬದುಕ್ಲಿ ಅನ್ನುವಂಥದ್ದು ಯಾರ ತಲೆಯಾಗೂ ಇರಂಗಿಲ್ಲ. ಹೋದಟ್ಟು ಚಲೋನು ಅಂತಾರ. ಭಾಳ ಚಂದ್ರಿ, ಜಾಯ್ಕಿ ಮಾಡಕ್ ಆಗಂಗಿಲ್ಲೋ ಹೆಂಗ ಏನ, ಅವ್ರ ಕಷ್ಟ ನೋಡಕ್ ಆಗಲ್ರಿ. ದೇವ್ರ ಕಣ್ಣು ಮುಚ್ಚಬೇಕು ನೋಡ್ರಿ. ಯಾರ್ರಿ? ಯಾಕೆ ಹಾಸಿಗೆ ಹಿಡಿದ್ರೆ ಏನಾತ? ನಿನ್ನ ಸಂಬಂಧ ಜೀವನ ಇಡೀ ಎಲ್ಲ ಮಾಡಿಲ್ಲ ಏನವ್ ನಿನಗ? ಮಾಡೇನಿಲ್ಲ. ಒಂದ್ 4 ದಿನ ಎಕ್ಸ್ಟ್ರಾ ಹೋದ್ರೆ ಏನಾತ ದಿನಗಳ? ಸೇವಾ ಮಾಡು. ಇಲ್ಲ, ಅವ್ರು ತಮ್ಮ ಮೇಲೆ ಹಾಕೊಳಂಗಿಲ್ಲ, ಮಣಾರ್ ಮಾಡ್ತೀವ್ರಿ ನಾವೆಲ್ಲ ಸೇವಾ ಇಲ್ಲ ಅನ್ನಂಗಿಲ್ಲ. ಅವ್ರು ಆ ಮನುಷ್ಯಂದು ನಮ್ಮ ಅಪ್ಪಂದು ಕಷ್ಟ ನೋಡಕ್ಕಾಗಲ್ಲ. ಅವ್ನ್ ಅನುಭವಿಸುವಂತ ನೋವನ್ನು ನೋಡ್ಲಾರ್ದಕ್ಕ ದೇವ್ರ ಅವನ ಕಣ್ಣು ಮುಚ್ಚಲಿ ಅಂತ ಬೇಡ್ಕೋತ ನೋಡ್ತಾರ ನೋಡ್ರಿ ಇವ್ರು. ಎಷ್ಟು ಸ್ವಾರ್ಥಿಗಳದಾರ ಮಕ್ಕಳು.
ಎಷ್ಟು ಸ್ವಾರ್ಥಿಗಳದಾರ ನೋಡ್ರಿ. ಅದಕ್ಕೆ ಅವ್ರು ಹೇಳ್ತಾರ, ಹೆಂಡಿ ರೇತಕ್ಕೆ ಮಕ್ಕಳೇತಕ್ಕೆ ಬಂಡಿ ತುಂಬಿದ ಧನವದೇತಕ್ಕೆ. ನೀ ಗಳಿಸಿಟ್ಟು ರೊಕ್ಕ ಪೇನಿಸಿ ಇಡ್ತಾರ ತಿಳಿದೆ ನಿನ್ ಗೋರ್ಯಾಗ ನಿನ್ ಜೊತೆಗೆ. ನೋಟಿನ ಕಟ್ಟಿಡ್ತಾರ, ಸುತ್ತು ಕಟ್ಲ ಒಪ್ಪು ಸುರಿತಾರ. ಹೌದಿಲ್ರಿ? ಬರಂಗಿಲ್ಲ, ಅವು ಯಾವ ಬರಂಗಿಲ್ಲ. ಮಂಡೆ ತುಂಬಿದ ಬಳಗವಿದ್ದೇನ್ ಅಹುದು ಯಮ ಭಟರು. ಒಬ್ಬೊಬ್ರು ಹತ್ತಿರ್ತಾರ, ತಲೆಯಾಗ ಕೂದ್ಲು ಎಟ್ಟದಾವಲ್ರಿ ಅಷ್ಟು ಬಳಗ ಐತತ್ತಿ ಇವ್ರದ್ದು. ಎಷ್ಟು ಬಳಗ್ರಿ? ಎದಕ್ಕೆ ಉಪಯೋಗ ಅದಾವ ಎಲ್ಲ? ಎದಕ್ಕೆ ಉಪಯೋಗ ಅದಾವ್ರಿ? ಕೆಲಸಕ್ಕೆ ಬರ್ಲಾರ್ದು ಬಂಧು ಬಳಗ ತಗೊಂಡ್ ಏನ್ ಮಾಡ್ತೀರಿ? ಬರ್ತಾರೆ ಯಾರು ಇಲ್ಲ ನಂಗಿಲ್ಲ, ಬರ್ತಾರ, ಬಂದ್ ಮಾತಾಡಿಸ್ತಾರ. ಇದ್ದಾಗ ಸಾಯಿ ಇದ್ದಾಗ ನೋಡ್ಬೇಕೆಲ್ಲ, ಇವನ ತೆಗ್ ಸೊಕ್ಕ ರೊಕ್ಕ ಇದ್ದಾಗ, ಅವ್ರ ತೆಗ್ ಸೊಕ್ಕ ರೊಕ್ಕ ಇದ್ದಾಗ ಯಾರು ಒಂದಕ್ಕೊಂದು ಮಕ ನೋಡಂಗಿಲ್ರಿ. ನಿನಗ ನಾ ಬೇಡ, ನನಗ ನೀ ಬೇಡ ಅಂತೇಳಿ ಹಾವ ಮುಗಿಸಿ ನೋಡಿದಂಗೆ ಎಲ್ಲ ಜಗಳಾಡಿ ಜಗಳಾಡಿ 30 ಆಗಿರ್ತಾವ್ರಿ. ಇತ್ತಾಗಿ 36, ಇತ್ತಾಗಿದು ಇತ್ತಾಗಿದು. ಸತ್ರು ಆ ಮಗನ ಮಕ ನೋಡುದಿಲ್ಲತ್ತಿರ್ತಾನಿವ. ಸತ್ರು ಆ ಮಗನ ಮಕ ನೋಡುದಿಲ್ಲತ್ತೀವ, ನಾನು ನೋಡುದಿಲ್ಲತ್ತೀವ. ಅದ್ರಾಗ ಒಬ್ಬ ನೆಲ ಹಿಡ್ದಿದ್ದ ಅಂತಂದ್ರ ಅದ್ರಾಗ ಒಂದ್ 4 ಮಂದಿ ಹಿರಿಯರು ಇರ್ತಾರಲ್ಲ, ಹೋಗೋ ಮರನ ಏನ್ ಗಳಿಸೋದೈತಿ, ಸತ್ತಾಗ ಕೆಟ್ಟಾಗ ನಾವು ಕೂಡ್ಬೇಕಲ್ಲ ಹೋಗು ಅಂದ್ರ ಅವಾಗ ಮಾತಾಡ್ಸಕ್ ಬರ್ತಾರ್ರಿ ಅವ್ರು. ಯಾವಾಗ ಯಾವಾಗ್ರಿ? ನೀನು ಬಾಯಿ ಹೋದಾಗ ಅವ ಅಕ್ಕಗಳು ತಂಗಿಗಳು ಎಲ್ಲಾರು ಬರ್ತಾರೆ. ಯಪ್ಪ ನಾ ಕೂನ ಹತ್ತತನ ಅಂತ. ಯಾವಾಗ್ರಿ? ಅದು ಅತ್ತಾಗ ಹೋಗೋ ಟೈಮ್ದಾಗ ಇರ್ತದ, ಅದ್ರದಾರ್ಗೆ ರಗಡಾಗಿರ್ತದ ರೀ. ಏನ್ರಿ ಅತ್ತಾಗ ಅವ್ರು ಜಗ್ತಿರ್ತಾರ, ಇತ್ತಾಗ ಇದು ಜಕ್ಕೋತಿರ್ತದ. ಆ ಟೈಮ್ದಾಗ ಬರ್ತಾರೆ, ಬಾಯಿ ಹೋದಾಗ ಮಾತಾಡ್ಸಕ್ ಬರ್ತಾರ. ಕಾಕ ನಾ ಕೂನತ್ತ ನನ್ ನಿನಗ ಅದತ್ತತೆ ಆ ಆ ಓ ಆ ಓ ಬಗೆಹರಿತು. ಯಾರಿದ್ರು ಉಪಯೋಗ ಇಲ್ಲ. ಅದಕ್ಕೆ ಅವ್ರು ಹೇಳ್ತಾರ, ಧರ್ಮೋ ಮಿತ್ರಂ ಮೃತಸ್ಯ ಚ. ಸತ್ತಾಗ ನಿನ್ನ ಜೊತೆಗೆ ಯಾವುದು ಬರ್ತದ? ನೀನು ಮಾಡಿರುವಂತಹ ಧರ್ಮ, ನೀನು ಮಾಡಿರುವಂತಹ ಪುಣ್ಯದ ಕೆಲಸ. ಅದಕ್ಕಾಗಿ ಏನ್ ಮಾಡು ಅಂತ ಕೇಳಿದ್ರೆ ಪುಣ್ಯ ಮಾಡು, ಧರ್ಮ ಮಾಡು.